ಯಾರಿಗೆ ಗೊತ್ತೈತಿ?
ಯಾರಿದ್ರ?
ಇಬ್ರು ಹೊಡದ್ರ.
ಇಬ್ರು ಹೇಳಸು.
ಹಾ, ಇಬ್ರು ಹೇಳ್ರಿ.
ಹಾ, ಇಬ್ರು ಹೇಳ್ರಿ.
27/2/2023.
ಹಾ, ಸೇಮ್ ಅದ.
ಆ, ಸೇಮ್ ಇಲ್ಲ, ಆಕಿಗ್ ಗೊತ್ತಿಲ್ಲ.
ಫಸ್ಟ್ 27/3 ಅಂದದ್ಲ.
ಹಾ, ಇಬ್ರಿಗೂ ಒಂದೊಂದು ಪಾಯಿಂಟ್ ಆತ.
ಇಲ್ಲ.
ಇಲ್ಲ, ಇಬ್ರಿಗೂ ಒಂದೊಂದು ಪಾಯಿಂಟ್. ಹಾ.
ಹಾ ಸರ್.
ನಾನು ಅವಾಗ ಕ್ಲಾಪ್ಸ್ ಹೊಡ್ದೇನೆ.
ಸರಿ, ನಿಂದ ಫಸ್ಟ್ ಕೇಳ್ಬೇಕಿತ್ತು ನಾ.
ಬುಜ್ಜಿಗೆ ಯಾರು ಜಾಸ್ತಿ ಇಷ್ಟ?
ಮಾಮ.
ಮಾಮ ಅಲ್ಲ, ಜೊತೆಕ.
ಮಾಮ ಜಾಸ್ತಿ ಇಷ್ಟ, ಯಾಕಂದ್ರೆ ಮಕ್ಕಳ ಹೊತ್ನ್ಯಾಗ ಮಾಮ ಅಂದ್ರೆ ಜಾಸ್ತಿ ಪಡ್ತಾರ.
ಜೊತೆಕ್ ಇಷ್ಟ. ಜೊತೆಗ್ ಜಾಸ್ತಿ ಇಷ್ಟ.
ಹೌದಿಲ್ಲ ಬುಜ್ಜಿ? ನಿಂಗ್ ಮಾಮ ಇಷ್ಟನಾ, ಪಪ್ಪ ಇಷ್ಟ? ಪಪ್ಪ ಇಷ್ಟನಾ, ಮಮ್ಮಿ ಇಷ್ಟನಾ?
ಅವನ ಹೇಳಿ ಸುಮ್ಮನರು.
ಪಪ್ಪ, ಪಪ್ಪ ಅನ್ನವ.
ಯಾರಿಷ್ಟ? ಯಾರಿಷ್ಟ ಬುಜ್ಜಿ ನಿಂಗೆ?
ಪಪ್ಪ ಬೇಕಾ, ಮಮ್ಮಿ ಬೇಕಾ?
ಮಮ್ಮಿ ಇಷ್ಟನಾ, ಪಪ್ಪ ಇಷ್ಟನಾ ನಿಂಗೆ? ಏಯ್ ಅಣ್ಣ.
ಅವನಿಗೆ ಪಪ್ಪ ಇಷ್ಟ ಜಾಸ್ತಿ.
ಪಪ್ಪ ಇಷ್ಟ.
ನಿಜ ಪಪ್ಪ ಇಷ್ಟ ಅವನಿಗೆ.
ಆಕಿಗೆ ಎರಡು ಪಾಯಿಂಟ್.
ಸೆಕೆಂಡ್ ಒನ್ ಆತ.
ಹಾ, ಸರಿ ಆತ.
ನೀನೇ ಇದು ಮಾಡ. ಹಾಂ, ತಡಿ, ಯಾವ ಕ್ವಶನ್ ಹೇಳ?
ಭವ್ಯ ಇಷ್ಟನಾ, ನಯನ ಇಷ್ಟನಾ?
ಅವ್ನು ಬೈದ್ರ ಆನ್ಸರ್.
ಭವ್ಯ ಇಷ್ಟನಾ, ಭಾಗ್ಯ ಇಷ್ಟನಾ?
ಕ್ಲಾಪ್ಸ್ ಹಾಕ್ರೆ.
ಹಾ.
ಭವ್ಯ ಇಷ್ಟನಾ, ಭಾಗ್ಯ ಇಷ್ಟನಾ?
ಯಾರಿಗೆ ನೀ ಯಾರಿಗೆ ಕ್ವಶನ್ ಕೇಳ್ತಿ ಅವನ್?
ಆನಿ.
ನಿಮ್ಮಿಬ್ರಿಗೂ ಕೇಳಾಕುಂತದ್ದ.
ಮತ್ತ ಅವನ್ ಯಾಕೆ ಆನ್ಸರ್ ಮಾಡ್ದವಾಗಲ್ಲ?
ಅವ್ನ್ ಏನಾಗಲ್ಲ, ಅವ್ನು ಮಾಡ್ಲಿ.
ಹಾ.
ಹಂಗಂದ್ರ ಅದಾಗಲೇ ಫೇಲ್.
ಹಾ,
ಹ್ಞೂ.
ಅಂತ.
ಬಾ.
ಇಲ್ಲಪ್ಪ.
ಹಾಂ, ಹೇಳು ಮೋಹನ್.
ನಂಗೂ ಎರಡು, ಆಕಿಗೂ ಎರಡು.
ಹಾಂ, ಹೇಳು. ಹಾಂ.
ನಿಮ್ ಜಗಳ ಮಾಡಿದ್ರೆ ಅದು ಎಡಿಟ್ ಮಾಡಕ್ಕ ಬರಲ್ಲ.
ಹ್ಞೂ, ಹೇಳು.
ಹಾ, ನೆಕ್ಸ್ಟ್ ಕ್ವಶನ್ ಕೇಳಿ.
ಬುಜ್ಜಿಗೆ ಯಾವ ಸ್ವೀಟ್ ಇಷ್ಟ?
ಕೇಳಿ.
ಬುಜ್ಜಿಗೆ ಯಾವ ಸ್ವೀಟ್ ಇಷ್ಟ?
ಕೇಕ್ ಇಷ್ಟ, ಕೇಕ್ ಇಷ್ಟ, ಕೇಕ್ ಇಷ್ಟ, ಕೇಕ್ ಇಷ್ಟ.
ನಾ ಆಕಿ ಫಸ್ಟ್ ಕ್ಲಾಸ್ ಹೊಡಿಬೇಕಾಗವ ನೀ ಹೇಳಿದ್ದಕ್ಕೆ.
ಅಕ್ಕಿ ಕ್ಲಾಪ್ಸ್ ಹಾಕ್ಬೇಕು ಭವ್ಯ, ಕ್ಲಾಪ್ಸ್ ಹಾಕ್ಬೇಕು, ಕ್ಲಾಪ್ಸ್ ಹಾಕ್ಬೇಕು.
ಆಕಿ ಗೊತ್ತಾಗಲ್ಲ. ಆ ಸರಿ.
ಹಾಂ, ನೈನಾ.
ಏ ಬುಜ್ಜಿ.
ಬುಜ್ಜಿಗೆ ಪಾನಿಪುರಿ ಇಷ್ಟನಾ, ಗೋಬಿ ಇಷ್ಟನಾ?
ಹೇಳ.
ಗೋಬಿ ಅಂದ್ರೆ ಇಷ್ಟ ಅವನಿಗೆ.
ಪಾನಿಪುರಿ ಅಂದ್ರೆ ಇಷ್ಟ ಅವನಿಗೆ.
ಗೋಬಿ ಅಂದ್ರೆ ಇಷ್ಟ.
ಎರಡೂ ಅಲ್ಲ, ಮ್ಯಾಗಿ ಇಷ್ಟ.
ಇಲ್ಲ ಇಲ್ಲ, ಗೋಬಿ ಇಷ್ಟ ಪಡ್ತಾನೆ.
ಅಯ್, ನೀ ಕೇಳಿರೋ ಕ್ವಶನ್ ಕೇಳ ಫಸ್ಟ್, ನೀ ಕೇಳ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಇಲ್ಲ, ಅವನು ಪಾನಿಪುರಿಗಿಂತ ಗೋಬಿ ಭಾಳ ಇಷ್ಟಪಡ್ತಾನೆ.
ಗೋಬಿ ಇಷ್ಟ.
ಹಾ ಸರಿ.
ಪಾನಿಪುರಿ ನಿನ್ನೆನ ತಿಂತಿದ್ದವನು.
ಹ್ಮ್ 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 ನೆಕ್ಸ್ಟ್.
ಹ್ಞೂ, ಮೂರು ಪಾಯಿಂಟ್.
ಹಾ, ನೆಕ್ಸ್ಟ್.
ನೈನಾಗ ಮೂರು, ಅಕ್ಕಿಗೆ ಎರಡು.
ಹಾ ಹಾ.
ಮತ್ತೇನು?
ನಯ.
ಬುಜ್ಜಿಗೆ ದೋಸೆ ಇಷ್ಟನೇ, ಇಡ್ಲಿ ಇಷ್ಟನಾ?
ನಿಧಾನ ಹೊಡೀರಿ.
ಹ್ಮ್.
ದೋಸೆ ಅಂದ್ರೆ ಅವನಿಗೆ ಇಷ್ಟ.
ಅವನಿಗೆ ಇಡ್ಲಿ ವಡ ಅಂದ್ರೆ ಇಷ್ಟ.
ಇಡ್ಲಿ ವಡ ಇಷ್ಟ.
ಇಡ್ಲಿ ವಡೆ ಇಷ್ಟ.
ಮೂರು ಮೂರು.
ಇಷ್ಟ ಇಷ್ಟ.
ಜ್ಯೋತಿ ಇಷ್ಟನಾ, ಡುಮ್ಮಿ ಇಷ್ಟ?
ಅಲ್ಲ.
ಶೇಷ ಇಷ್ಟ.
ಶಶಿ ಇಷ್ಟನೇ.
ಡುಮ್ಮಿ ಇಷ್ಟನಾ, ಶಶಿ ಇಷ್ಟನಾ?
ಶೇಷ ಇಷ್ಟ.
ಡುಮ್ಮಿ ಅಂದ್ರೆ ಇಷ್ಟ.
ಹ್ಮ್.
ಶೇಷ ಅಂದ್ರೆ ಇಷ್ಟ.
ಶೇಷಿ ಅಂದ್ರೆ ಇಷ್ಟ.
4-3.
ಓ,
ಆ ಮೋನ್ ಇಷ್ಟ.
ಮೋಹನ್ ಇಷ್ಟ.
ಮೋಹನ್ ಇಷ್ಟ.
ಈ ಬಟ್ ಅದ ಕುಡ್ಸುತ್ತಡೆ ನೋಡೋಣ ಅವ್ರು.
ಕಾರ್ತಿ ಇಷ್ಟನಾ, ಮೋನ್ ಇಷ್ಟನಾ?
ಕಾರ್ತಿ ಇಷ್ಟನಾ ಮೋಹನ್ ಇಷ್ಟ?
ಕಾರ್ತಿ ಇಷ್ಟನಾ ಮೋಹನ್ ಇಷ್ಟನಾ?
ಮೋನೆ ಅಂದ್ರೆ ಇಷ್ಟ.
ಮೋನ್ ಇಷ್ಟ. ನಾನು ಹೇಳಿದೆ 5.
ಏ ಇಲ್ಲ, ಫಸ್ಟ್ ಫಸ್ಟ್ ಅವನು ಹೇಳಿದ್ನ
ಫಸ್ಟ್ ಕ್ಲಾಪ್ಸ್ ಹಾಕಿದ್ದ.
ಫಸ್ಟ್ ಕ್ಲಾಪ್ಸ್ ಹಾಕಿದ್ ನಾನು, ಫಸ್ಟ್ ಕ್ಲಾಪ್ಸ್
ಅಂತಂದು ಮುಗೀತು.
ಫಸ್ಟ್ ಕ್ಲಾಪ್ಸ್ ಹಾಕಿದ್ದ.
ಹಾಕಿದ್ ನಾನು. 5 4, 5 3, 5 3.
ಬುಜ್ಜಿ, ಬೋವಿ ಇಷ್ಟನ ನೈನ ಇಷ್ಟನ?
ಇಲ್ಲಿ ಇಲ್ಲಿ ಬುಜ್ಜಿ.
ಬುಜ್ಜಿ, ಬಾವು ಇಷ್ಟನಾ ನೈನ್ ಇಷ್ಟನಾ?
ಯಾವನ್ ಒಂದೊಂದ್ಸರಿ ಒಂದೊಂದ್ ಥರ ಹೇಳ್ತಾನ.
ಹ್ಞೂ, ಅಷ್ಟೇ.
ಹ್ಮ್.
ಬೋವಿ ಬೇಕಾ ನೈನ ಬೇಕಾ?
5 3 ಆಗೈತಿ. ಕೊಡಿಸ್ಬೇಕಲ್ಲ.
ಇಷ್ಟನಾ ಬೈಕ್ ಇಷ್ಟ?
ಬುಜ್ಜಿ, ಕಾರ್ ಇಷ್ಟನಾ ಬೈಕ್ ಇಷ್ಟನಾ?
ಬೈಕ್ ಅಂದ್ರೆ ಇಷ್ಟ.
ಬೈಕ್ ಅಂದ್ರೆ ಇಷ್ಟ.
ಕರೆಕ್ಟ್.
ಹ್ಮ್.
ನಾನೇನ್ ಫೋನ್.
ನಿಂಗೆ ನಾಲ್ಕು ಈಗ.
5 6 6.
ಆರು.
6.
ಎಷ್ಟು?
ಬುಜ್ಜಿಗೆ ಬೆಂಗಳೂರು ಇಷ್ಟನಾ ಹಾವೇರಿ ಇಷ್ಟನಾ?
ಪೆನ್ ಇಷ್ಟನ ಪಕಡ ಇಷ್ಟನ?
ಬೆಂಗಳೂರು ಇಷ್ಟ ಅವನಿಗೆ.
ಅಯ್ಯ, ಪೆನ್ ಇಷ್ಟನ ಪಕಡ ಇಷ್ಟನ?
ಹಾ, ನಾನು
ನಾ ಬೆಂಗಳೂರಿಂದನೇ ಹಾವೇರಿ ಅಂತಂದು ಹಾ ಅಂತಂದಂತ. ಹಾ,
ಬೆಂಗಳೂರು.
ಹಾಕಿದ ಜಾಸ್ತಿ. ಈಗ ಎಷ್ಟಾಕಿದ? ಏಳಲ್ಲ?
ಹಾ.
ಹಾ, 5.
ಏಳು ಇಕ್ಕಿದ ಐದು.
5.
5. ನೆಕ್ಸ್ಟ್.
ಬುಕ್ ಇಷ್ಟನ ಪಾಟಿ ಇಷ್ಟನ?
ಏ
ಅಂದೆಲ್ಲ ಕೇಳಿದ್ರೆ ಹೇಳಲ್ಲ ಅವನು.
ಹ್ಮ್.
ನೀವು ಕೇಳ್ಬೇಕವ.
ಅನ್ನ ಸಾಂಬಾರು ಇಷ್ಟನಾ ಏನು ಚಪಾತಿ ಇಷ್ಟ?
ಬರಿ ಬಿಡಪ್ಪ.
ಬುಜ್ಜಿಗೆ ಅನ್ನ ಸಾಂಬಾರ್ ಇಷ್ಟನಾ ಚಪಾತಿ ಇಷ್ಟನಾ?
ಚಪಾತಿ ಅಂದ್ರೆ ಇಷ್ಟ.
ಅನ್ನ ಸಾಂಬಾರ್ ಅಂದ್ರೆ ಇಷ್ಟ.
ಅನ್ನ ಸಾಂಬಾರು ಇಷ್ಟ.
ಏ ಮತ್ತೆ ಚಪಾತಿ ಚಪಾತಿ ಅಂತಾನ.
ಯಾವಾಗ ಚಪಾತಿ ತಿಂದಿಲ್ಲ ಅವ್ನು. ಬೆಂಗಳೂರಾಗ 3 ವರ್ಷ ಇದ್ರು ಇವತ್ತಿಗಾರು ಚಪಾತಿ ತಿಂದಿಲ್ಲ.
8 5 8 5 8 5 8 5.
ಅಕ್ಕ ರೆಡಿ.
ಹಾಂ, ನೆಕ್ಸ್ಟ್.
ಏನ್ ತಿಂತಾನ?
ಹ್ಞೂ ಹ್ಞೂ
ಬುಜ್ಜಿಗೆ ಪಿಜ್ಜಾ ಇಷ್ಟನಾ ಚಿತ್ರಾನ್ನ ಇಷ್ಟನಾ?
ಚಿತ್ರಾನ್ನ.
ಚಿತ್ರಾನ್ನನೇ ಇಷ್ಟ ಅವನಿಗೆ.
ನೈನೇ.
ಹಂಗಾರ ಯಾಗಲೇ ಇಬ್ರು ನಿಧಾನಕ್ಕೆ ಹೋದ್ರೆ ಇಬ್ರಿಗೂ ಪಾಯಿಂಟ್ಸ್ ಕೊಟ್ಟಿದ್ರಿ.
ಹಾ.
ಹಾ, ಈಗ ಇಬ್ರಿಗೂ ಪಾಯಿಂಟ್ಸ್ ಬರ್ಬೇಕು.
ಹಾಂ, ಇಬ್ಬರಿಗೂ ಬ್ರಾಂಚ್ ಮಾಡ. ಎಷ್ಟು?
9 6.
9 6.
ಹ್ಞೂ,
9 9.
9 6. ಯಾಕೆ ಬಂದ್ಬಿಡು ಅಲ್ಲಿ ಕಿಸ್ಕೊಂಡ್.
ತಡಿ, ಡಿಫಿಕಲ್ಟ್.
9 6. 9 9 9.
ಹ್ಞೂ, 6.
ಬುಜ್ಜಿ, ಅಪೇಕ್ಷಾ ಅಂದ್ರೆ ಇಷ್ಟನಾ ಏನು ಚೇತನ ಅಂದ್ರೆ ಇಷ್ಟ?
ಬುಜ್ಜಿಗೆ ಅಪೇಕ್ಷೆ ಅಂದ್ರೆ ಇಷ್ಟನಾ ಏನ್ ಚೇತನ ಅಂದ್ರೆ ಇಷ್ಟ?
ಚೇತನ ಅಂದ್ರೆ ಇಷ್ಟ.
ನಾನ್ ಫಸ್ಟ್ ಕ್ಲಾಪ್ಸ್ ಹೊಡೆದಿದ್ದೆ.
ಆ ಈ ಪಟ್ಟಿಂದ ನಿನ್ಗಂತ್ರ ಫಸ್ಟ್ ಹೇಳ್ಸ್ತಂಬ ಹ್ಯಾಂಗ?
ಚೇತನ ಅಂದ್ರೆ ಇಷ್ಟ ಅವನಿಗೆ. ಆ ಕ್ಲಾಪ್ಸ್ ಹೊಡ್ದಂಗೆ ಹೆಂಗ ಹಂಗೆ.
ಹಾ, ಯಾಕ ಬಂದ್ಬಿಡು ಅಲ್ಲಿ ಕಿಸ್ಕೊಂಡು.
ಅದ್ಕ ಬಂದ್ರ ಬಾ.
ಚಿಂಟು.
ಓಯ್ ಮಮ್ಮಿ, ಕರೆಕ್ಟ್ ಹೇಳ್ತೀನಿ,
10
ತಡಿ.
ಹೇಳ್ಬಿಡ.
ಹಾ ಹಾ.
10 7 10 7.
ಆತಿ ಹೇಳು ಈಗ.
ಹಾಂ,
ಬುಜ್ಜಿಗೆ ಚಿಂಟು ಅಂದ್ರೆ ಇಷ್ಟನಾ ಅಮ್ಮು ಅಂದ್ರೆ ಇಷ್ಟ?
ಅಮ್ಮ ಅಂದ್ರೆ ಇಷ್ಟ.
ಚಿಂಟು ಅಂದ್ರೆ ಇಷ್ಟ.
ಕರೆಕ್ಟ್.
ಏ ಮಮ್ಮಿ.
11 7.
ಹಾಗನೇ ಚಿಂಟು ಅಂದ್ರೆ ಇಷ್ಟ. ಅಮ್ಮನ್ಕಿಂತ ಚಿಂಟು ನಾಶ ಬಿಡ್ತಾನೆ.
ಚಿಂಟಿ ಯಾರು?
11 7.
ಚಿಂಟಿ.
ಸಣ್ಣ ಹುಡುಗಿ, ಸಣ್ಣಕ್ಕಿ,
ಸಣ್ಣ.
ಅಮ್ಮ ಅಂದ್ರೆ?
ಅದು ದೊಡ್ಡ 7.
ದೊಡ್ಡ.
ನೆಕ್ಸ್ಟ್.
ಯಾಕ?
ಬುಜ್ಜಿಗೆ ಉಜ್ಜಣ್ಣ ಅಂದ್ರೆ ಇಷ್ಟನ, ಸಂಜೀವಣ್ಣ ಅಂದ್ರೆ ಇಷ್ಟನ, ರವಣ್ಣ ಅಂದ್ರೆ ಇಷ್ಟನ?
ಉಜ್ಜಣ್ಣ ಅಂದ್ರೆ ಇಷ್ಟ, ಉಜ್ಜಣ್ಣ ಅಂದ್ರೆ ಇಷ್ಟ.
ಉಜ್ಜಣ್ಣ ಅಂದ್ರೆ ಇಷ್ಟ.
12.
ಆಕಿ ಕ್ವಶನ್ ಕಂಪ್ಲೀಟ್ ಆಗಕ್ಕಿಂತ ಮುಂಚೆನ ಕ್ಲಾಪ್ಸ್ ಹೊಡೋದ್ಲು.
ಇಲ್ಲ, ಇಷ್ಟನಾ ಅಂದ್ಮೇಲೆ ಹೊಡ್, ನೀ
ಹಾ, ಕೇಳ.
ಹಾ.
ಯೋಚನೆ ಮಾಡಿ ಹೊಡೆದೆ ನೀನು.
ನಾವ್ ಅಂದ್ರ ಉಜ್ಜ.
ಬುಜ್ಜಿಗೆ ಕಾಮಿ ಅಂದ್ರೆ ಇಷ್ಟನ, ನಾಯಿ ಅಂದ್ರೆ ಇಷ್ಟನ?
ನೀ
ಕಾಮಿ ಅಂದ್ರೆ ಇಷ್ಟ.
ನಾಯಿ ಅಂದ್ರೆ ಇಷ್ಟ.
ಅವನಿನ ಅವನಿಗೆ
ಮತ್ ಕಾಮಿ ಅಂತ ಯಾಕಂತೀನಿ?
ನಾಯಿ ಅಂದ್ರೆ ಇಷ್ಟ.
ನಾಯಿ ಅಂದ್ರೆ ಜಾಸ್ತಿ ಇಷ್ಟ.
ಹಾ, ಡ್ಯಾಂಪ.
ನಾಯಿ ಅಂದ್ರೆ ಇಷ್ಟ. ಡ್ಯಾಂಪೆ ಅಂದ್ರೆ ಇಷ್ಟ.
ಹೌದಂತೆ.
17-11.
ಹ್ಮ್.
ಬುಜ್ಜಿ ಜಾಸ್ತಿ ವರ್ಕ್ ಮಾಡೋ ಹೊತ್ತಿಗೆ, ಬರೆಯೋ ಹೊತ್ತಿಗೆ ಯಾಕೆ ಯೂಸ್ ಮಾಡ್ತಾನೆ?
ಬಲ್ಗೈ.
ಈ ಕೈ.
ಅದ ಬಲಗೈ.
ಯಾವ್ದು ಯಾವ್ದು?
ಬಲ್ಗಾಯಿ ಬಲ್ಗಾಯಿ, ಎಡಗೈ ಎಡಗೈ.
ಈ ಕೈ.
ನೀನು ಅದು ಒಂದು ಬಲಗ
ಎಡಗೈ ಒಳಗೆ ಇದು.
ಒಂದ
ಬಲ ಇಬ್ರಿಗೂ ಯೂಸ್ ಇಲ್ಲ ಅದು,
ಒಂದ್ ಒಂದ್ ಒಂದ್.
ಹಾ, ಮಾರ್ಕ್ಸ್ ಇಲ್ಲ.
ಇಬ್ರಿಗೂ ಮಾರ್ಕ್ಸ್ ಇಲ್ಲ ಆತಾ.
ಇಬ್ರಿಗೂ ಮಾರ್ಕ್ಸ್ ಇಲ್ಲ.
ಅವ್ನು ಜಾಸ್ತಿ ಎಡಗೈ ಯೂಸ್ ಮಾಡ್ತಾನೆ.
15-11.
ಹ್ಮ್.
ಬುಜ್ಜಿಗೆ ಬೆಂಗಳೂರಿನಾಗ ಯಾ ಇಷ್ಟ ದೊಡ್ಡ ಮಾಲ್?
ದೊಡ್ಡ ಮಾಲ್ ಅಂದ್ರೆ ಡಿ ಮಾರ್ಟ್ ಇಷ್ಟ.
ಸೇಮ್ ಡಿ ಮಾರ್ಟೆ.
ಯಾವ ಡಿ ಮಾರ್ಟ್? ಹೆಬ್ಗೋಡಿದ ಏನು ಈಗಿರೋ?
ಬೊಮ್ಮಸಂದ್ರ ಡಿ ಮಾರ್ಟ್.
ಸೇಮ್ ಅದೇ.
ಹಾಕಿ 16.
ಸೇಮ್ ಅದೇ ಅಲ್ಲ.
ಯಾಕಂದ್ರ ನಾನು ಇರೋದ್ ಬರೀ 2 ದಿವಸ, ಹಂಗಾಗಿ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ.
ಹಾ, ಏನ್ ಬುಜ್ಜಿ?
ನನ್ಗ ನಮ್ ಹೇಳಿದ್ನ ಹಿಂಗಿದ ಅಂತ. ಐತಲ್ಲ ಯೆಲ್ಲೋ ಕಲರ್. ಅದು ತಗೊಂಡಿದ್ವಿ, ಅಲ್ಲೋ ತರ್ಬೇಕು.
ಹಾ, ತಿನ್ನಲ್ಲ.
ಅದು ಓಪನ್ ಆಗಿದ್ದಲ್ಲಿ ಹಂಗ ಹಂದಿ ಅಂತ ಅದು.
ಅವ್ರದ್ದೇ.
ಬೆಳಗ್ಗೆ ನಾನು ಬಂದಿದ್ದು ಹೋಗಿ.
ಗೆದ್ರೆ ಸಹಿತ ಕಲರಿಂಗ್ ಹಾಸ್ತಾನೆ ಹೆಂಗೆಲ್ಲೋ ಹಿಂಗೆ. ಮನೆ ಕೇಕ್ ಐತಿ, ಕಟ್ ಮಾಡ್ಬಿಡ್ತೀನಿ.
ಈಗ ಬುಜ್ಜಿಗೆ ಬೇಗ ಕ್ಲಾಪ್ಸ್ ಹಾಕ್ಬೇಕು, ಇಬ್ರಿಗೂ ಉತ್ತರ ಗೊತ್ತೈತಿ. ಬುಜ್ಜಿಗೆ ಕ್ರೀಮ್ ಕೇಕ್ ಇಷ್ಟನಾ?
ನಾ ಫಸ್ಟ್ ಅದ, ನಾ ಫಸ್ಟ್ ಅದ, ನಾ ಫಸ್ಟ್ ಅದ.
ಅಯ್ಯೋ.
ಕ್ರೀಮ್ ಕೇಕ್ ಇಷ್ಟನಾ ಏನು?
Cream cake.
ನಾ ಫಸ್ಟ್ ಕ್ಲಾಪ್ಸ್ ಹೊಡೆದದ್ದು ಕ್ರೀಮ್ ಕೇಕ್.
ಕ್ರೀಮ್ ಕೇಕ್, ನಂದು ಕ್ರೀಮ್ ಕೇಕ್.
ಕ್ರೀಮ್ ಕೇಕ್, ನಾನು ಕ್ರೀಮ್ ಕೇಕ್.
ಹ್ಞೂ. ಹಾಕಿದೆಷ್ಟು?
11 15.
11, 15. ಒಂದು ಕ್ವಶನ್ ಇನ್ನೂ ನಾಲ್ಕು ಅದಾವ.
ಹಾ.
ಬುಜ್ಜಿಗೆ, ಏಯ್, ಬುಜ್ಜಿಗೆ ಕಲ್ಲಂಗಡಿ ಹಣ್ಣು ಇಷ್ಟನಾ ಜಾಸ್ತಿ ಮಾವಿನ ಹಣ್ಣು ಇಷ್ಟ? ಯಾವುದು?
ಏ, ಒಬ್ರು ಹೇಳ್ರಿ.
ಅವನಿಗೆ ಮಾನಣ್ಣ ಇಷ್ಟ.
ಕಲ್ಲಂಗಡಿ ಹಣ್ಣು ಇಷ್ಟ.
ಕರೆಕ್ಟ್, ಕಲ್ಲಂಗಡಿ ಹಣ್ಣು ಜಾಸ್ತಿ.
ಆಯ್ಕೆ ಇದ್ರ ಜ್ಯೂಸ್ ಒಳಗೆ ಹೇಳಿದ್ದಿಕ್ಕಿ.
ಆ ದಿಶಮ್.
ಹಾ, ಮತ್ತೆ ಆಪ್ಷನ್ ಅದಾವ, ನಾನು ಚೂಸ್ನಾಗ ಹೇಳಿದ್ದು.
ಆಪ್ಷನ್ ಕೊಟ್ಟನ, ಆಪ್ಷನ್ ಇಬ್ರು ಎರಡೊಳಗೆ.
ಸರಿ, ಆತ ಆತ ಆತ.
ಎಷ್ಟು ಹಾಕಿದ್? 10.
10,
10 13.
10.
13.
ಸರಿ, ಆಯ್ತು.
ಇನ್ನು ಇನ್ನ 5 ಕ್ವಶನ್ ಕೇಳ್ತಾನ ನೋಡಿ. ಅದ್ರಾಗ ಅದ ನಕ್ಕಂತ ಇರ್ಬೇಕು ನಿನ್ನ ಭವ್ಯ. ಏನು ಹೇಳಿ, ಏನ್ ಕೇಳಿ?
ಹಂಗ್ ಬಿಟ್ಟು ಬಂದ್ರ
ಬುಜ್ಜಿ ಸೊಂಟದಾಗ ಗುಡ್ದಾರ ಯಾವ ಕಲರ್ ಐತಿ? ಫಸ್ಟ್ ಆಗಿ ಕ್ಲಾಸ್ ಕೊಡ್ತಿದ್ದೆ ಅದು.
ಕರಿ ಕಲರ್ ಐತಿ.
ಹಾ, ದಿಮ್ ತಗ.
Red colour.
ಕರೆ ಕಲರ್.
ನೋಡ್ಬೇಡ ರೇ.
ಬುಜ್ಜಿ ಕೈಯಾಗ ಮಚ್ಚ ಐತಿ.
ಮಚ್ಚೈತಿ, ಯಾ ಕೈಯಾಗ ಐತಿ?
ಯಾ ಕೈಯಾಗ ಮಚ್ಚ ಐತಿ? ಯಾವುದು ತೋರ್ಸೇನಿ? ಇಬ್ರೊಳಗೆ ಒಬ್ರಿಗೆ ತೋರ್ಸೇನಿ.
ನಾನು ನೋಡಿಲ್ಲ ಅದಕ್ಕೆ ಸುಮ್ ಕ್ಲಾಪ್ಸ್ ಹೊಡೆದೆ.
ಅಂಟಿಗೆ ತೋರ್ಸೇನ. ಹಾಂ, ಹೇಳ. ಎರಡು ಕೈ.
ನೀ ಫಸ್ಟ್ ಹೇಳು.
ಫಸ್ಟ್ ಹಾಕಿ ಕ್ಲಾಪ್ಸ್ ಹೊಡ್ದ.
ಇಬ್ರೊಳಗೆ ಒಬ್ರು ಯಾರ ಹೇಳ್ರಿ.
ಎಡಗೈ.
ಬಲಗೈ.
ಕರೆಕ್ಟ್, ಬಲಗೈಯಾಗ ಐತ ನಿಮ್ಮ ಮಚ್ಚಿ.
ಹಾ.
ಇಲ್ಲ ಐತಿ.
ಬಲಗಡಿಗೆ ಐತ ಮಚ್ಚಿ.
ಆ ಕೈ ಆ ಕೈಯಾಗೈತಿ.
ತಡಿ ತಡಿ, ಎಲ್ಲ ತೋರ್ಸು.
ಆಯ್ತು, ಏನೋ ಆಯ್ತು ನೋಡಾಕುಂತ ತಡಿ.
13-8. ಇಲ್ಲ ಐತ್ ನೋಡು.
ಹೌದು ಹೌದು, ಐತೈತಿ.
13-8.
3 8.
ಹ್ಮ್.
ಹಾಂ, ಬುಜ್ಜಿದು ಇಲ್ಲ ಅಬ್ಲೂರ ತೊಟ್ಲು ಶಾಸ್ತ್ರ ಮಾಡಿದ್ವಲ್ಲ, ಆ ಡೇಟ್ ಯಾವುದು?
ಹ್ಮ್.
ಇಲ್ಲಿ ಮಚ್ಚಾಕಿ.
29 ಡೇಟ್ ಅಷ್ಟ ನಾ ಹೇಳೋದು.
ಡೇಟ್ ಒಂದು ಹೇಳ್ರಿ ಸಾಕು.
29, 29 I think 29.
ಏನು?
ಬುಜ್ಜಿದು ಅಬ್ಲೂರಾಗ ತೊಟ್ಲು ಶಾಸ್ತ್ರ ಮಾಡಿದ್ವಲ್ಲ,
27.
20ರ ಒಳಗ ಮಾಡಿದ್ದಂತ ಫಂಕ್ಷನ್.
20ರೊಳಗ 18?
ಕರೆಕ್ಟ್, 18 ಕರೆಕ್ಟ್.
ಹಾ, ಸರಿ.
ಈಗ ನನಗಿಲ್ಲ, ಅದಕ್ಕೆ 18 ಅನ್ನೋದ್ರೊಳಗೆ ಈಗ 18.
ಸರಿ.
ನಂದೆಷ್ಟು? 19?
ಹಾ 13-9.
9.
13-9.
ಹ್ಮ್.
ಬುಜ್ಜಿ ಮೈಯಾಗ ಒಂದು ಮಚ್ಚ ಐತಿ.
ಹ್ಮ್.
ಹಾಂ, ಅದು ಯಾ ಯಾ ಸೈಡ್ ಐತಿ?
ಹ್ಮ್.
ತಿಕ್ಕ
ಅಯ್ಯ ಅಲ್ಲ, ಎಲ್ ಕೈಯ ಅಂದ್ರ ದೊಡ್ಡದ ಸಣ್ಣದ?
ಹಾಂ, ಅದು ಅದಲ್ಲಿ ಮಚ್ಚಿ ನಾನೇ ಹೇಳಿದ್ ಮಚ್ಚ ಅಲ್ಲ ಅದು.
ಮತ್ತ?
ಹ್ಮ್ ಹ್ಮ್ ಹೇಳ.
ಹಾಂ,
ಕೈಯ.
ಜೂನ್ 14.
ಹೇಳಿ.
ಆಕೆ ಕ್ಲಾಪ್ಸ್.
ಹಾ, ಜೂನ್ 14 ಇಸ್ವಿ ಡ್ಯಾಶ್.
ಅದೆಲ್ಲ ಅಲ್ಲ, ಗೊತ್ತೇ ಇಲ್ಲ, ಕ್ವಶನ್ ಬೀಳ್ತತಿ.
ಹಾ, ಹಂಗ ಸರಿಯಾಗಿ ಕ್ಲಾಪ್ಸ್ ಹೊಡ್ದುದಿಲ್ಲ.
ಯಾ ಇವ ಯಾರ?
ಹಾ, ಕೇಳಪ್ಪ.
ಮತ್ತ
ಹೇಳಿದ್ವಲ್ಲ.
12.
ನಾ ಬುಜ್ಜಿದು ಸೋಮನಾಳಾಗ ಹೆಸರು ಇಟ್ವಲ್ಲ, ಹಾಂ, ಯಾವ ದಿನ ಇಟ್ವಿ ಹೆಸರು?
ಹ್ಮ್.
ನೀವು ಬಂದಿದ್ರಿ, ಇಬ್ಬರು ಬಂದಿದ್ರಿ.
ದಿನ ಬರ್ತಿಲ್ಲ ಅವಾಗ.
ಶುಕ್ರವಾರ ಅನ್ಕಂತ.
ಹೇಳು.
ಬುಧವಾರ.
ಕರೆಕ್ಟ್.
ಆ.
ಬುಧವಾರ ಇಟ್ಟದ್ದವನಿಗೆ ಹೆಸರು.
12-7.
ಹಾ, ಬುಧವಾರ ಇಟ್ಟದ್ದವನಿಗೆ ಹೆಸರು.
ಏ ಹೋಗಲೇ, ನಾನು ಬುಕ್ಕ ಹಾಳಾಗ್ತಾವ.
12-7.
ಇಲ್ಲಿ ಬಾ ಬುಜ್ಜಿ.
12-7.
ಹ್ಮ್.
12-7.
ಕೇಳು.
ಅದೇ ಬರ್ತಿಲ್ಲ, ಆಡ್ಬಾ.
ಓಯ್.
ಬುಜ್ಜಿರ ಪಪ್ಪನ್ ಡೇಟ್ ಆಫ್ ಬರ್ತ್ ಹೇಳ್ರಿ.
ಹಾಯ್.
ಇಸ್ವಿನೂ ಹೇಳ್ಬೇಕು, ಹಿಂಗ ಅಂದಂಗಲ್ಲ.
ಬುಜ್ಜಿ ಹುಟ್ಟಿದ ದಿನ ನೈನ ಕಾರ್ತಿ ಮೌನಿ ಅವರು ಕುತ್ಕೊಂಡು ಒಂದು ಹೆಸರು ಇಡ್ಬೇಕು ಇವನಿಗೆ ಅಂದು
ಹ್ಮ್.
ಡಿಸೈಡ್ ಮಾಡಿದ್ರು.
ಮಾತಾಡಿದ್. ಹಾಂ, ಮಾತಾಡಿದ. ಅದು ಯಾವ ಹೆಸರು?
ನಾನ ಇದಿರ್ಲಿಲ್ಲ, ನಾ ಹೆಸರೇ ಹೇಳತ್ತೆ.
ನೀನು ಇದ್ದಿ. ಕಾರ್ತಿ ಮೌನಿ ಇಲ್ಲಿ ನೀನು ವಿಡಿಯೋ ಕಾಲ್ನಾಗ ಇದ್ದಿ.
ನೀವು ಅಷ್ಟು ಡಿಸ್ಕಷನ್ ಮಾಡಿರಿ.
ಹಾಂ, ವಿಡಿಯೋ ನೋಡಿ, ವಿಡಿಯೋ ಕಾಲ್ನಾಗ ನೋಡಿ ಇವನಿಗೆ ಇದ ಹೆಸರು ಇಡ್ಬೇಕು ಅಂದು ಇದು ಮಾಡಿದ್ರು. ಯಾವ ಹೆಸರು?
ನಾನಿದ್ದಲ್ಲಪ್ಪ.
ನೀ ಇದ್ದಲ್ಲ, ಇಕ್ಕಿದ್ಲ. ಅಂದಾಜು.
ವಿರಾಟ್.
ವಿ ಹೆಸರ ಅವತ್ತಿನ ಇದನ್ನ ಮಾಡ್ಯಾರ.
ಮತ್ ಅಕ್ಷರನಾರ ಕೊಡಲ್ಲವೇ?
ವಿ ಹೆಸರು
You.
You.
ಯುವರಾಜ್.
ಹ್ಞೂ, ಕರೆಕ್ಟ್. ಹೆಂಗೆ ಗೊತ್ತದು? ಕೇಳ್ತಾ ಇಲ್ಲ ಹೇಳಿದ್ದೆ.
ಇಲ್ಲ.
ಹಾಂ.
ಅವತ್ ಕಾರ್ತಿಯ ಪಿಕ್ಚರ್ ಬಂದೈತ, ಅವತ್ತಿನ ದಿವ್ಸ ನೋಡತ್ನ ಅದ್ ನಂದಿದ್ದ.
ನಿಂದಿನೂ 13 ಐತೆ, ನಿಂದಿನೂ 13 ಐತೆ, ಅಕ್ಕಿದಿನೂ ಒಂಬ ಎಷ್ಟೈತಿ?
ಹಂಗಾರೆ ಇದು ನಂಗೆ ಗೊತ್ತಿಲ್ಲಲ್ಲ, ಗೊತ್ತಿಲ್ಲ.
8 7
ಏಳು.
ಏಳು ಐತೆ ಅಕ್ಕಿದು, ಎಂಟು.
ಹಾ.
ನಿಂದೆಷ್ಟು? 13 ಅಲ್ಲ?
12.
12.
ಇದನ್ನು ಮತ್ತೆ ತಗರಿ ನನಗ.
ಹ್ಞೂ.
ನಿಂಗೆ ಏನ್ ತಗೋಬೇಕ?
ನಾ ಮತ್ ನನಗ ಅವಾಗ ಇದ್ದದ್ದೇ ಅಲ್ಲ ಐತಿ.
ಆ.
ಹಂಗ ನೋಡಿದ್ರೆ ಕ್ವಶನ್ ಕೇಳಂಗಿಲ್ಲ.
ಹಾಂ ಹಾಂ. ಎಷ್ಟು ನಿಂದೆಷ್ಟು? ನಿಂದೆಷ್ಟು?
ನಾನು 12 7 ಇತ್ತಾ?
ಹ್ಞೂ, ಎಂಟು, ನಿಂದು 12.
ಈಗ ಈ ಕ್ವಶನ್ ಆದ್ಮೇಲೆ ಅದು. ಹ್ಮ್, ಸರಿ.
ಹ್ಞೂ.
ಹ್ಮ್.
ಹಾಂ, ಡಿಶುಮ್ಮ.
ಡಿಶ್.
ತಡಿ, ಬೇರೆ ಏನು ಕೇಳೋಣ?
ಮುಖ.
ಹಾಂ.
ಹಾ, ಡಿಶುಮ್.
ನಾವು ನೀನು ಯಾವಾಗ ಗೊತ್ತಾ? ನಾನು ಫಸ್ಟ್ ಟೈಮ್ ಇಲ್ಲಿ ಹೆಂಗೆ ಏನು ಎಲ್ಲಿಂದ ಗೊತ್ತ.
ನಂಗೆ ಹೇಳ.
<laughs>